ಎಲ್ಲರಿಗೂ ನಮಸ್ಕಾರ. Sathya Priya KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಹಾಗೂ ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಮೊದಲು ಧನ್ಯವಾದವನ್ನು ಅರ್ಪಿಸುತ್ತೇನೆ. ನನ್ನ Sathyapriya KGL 621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಶೇರ್ ಮಾಡಿ, ಲೈಕ್ ಮಾಡಿ. ಇಂದು ಒಂದು ವಿಶೇಷವಾದ ಒಂದು ವಿಡಿಯೋ. ಹೌದು, ಆರೋಗ್ಯವೇ ಭಾಗ್ಯ ಭಾಗ-2. ಆರೋಗ್ಯವೇ ಭಾಗ್ಯ ಅಲ್ಲವೇ? ಆರೋಗ್ಯ ಒಂದು ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡಬಹುದು. ನಾವು ಹಣ ಬೇಕಾದರೆ ಸಾಲ ಪಡೆಯಬಹುದು ಹಾಗೂ ಆರೋಗ್ಯವನ್ನು ನಾವು ಸಾಲ ಪಡೆಯಲು ಸಾಧ್ಯವಿಲ್ಲ. ಎಷ್ಟೇ ಶ್ರೀಮಂತರಾಗಿರಲಿ ಅವರಿಗೆ ಆರೋಗ್ಯವೇ ಮುಖ್ಯ. ಎಷ್ಟೇ ಬಡವರಾಗಿರಲಿ ಅವರಿಗೆ ಆರೋಗ್ಯವೇ ಮುಖ್ಯ. ಆರೋಗ್ಯ ಒಂದು ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡಬಹುದು. ಹೌದು, ಗಾದೆಗಳಲ್ಲೂ ಹೇಳಿಲ್ಲವೇ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂದು. ಅದೇ ರೀತಿ ಆರೋಗ್ಯವೇ ಭಾಗ್ಯ. ಆರೋಗ್ಯ ಚೆನ್ನಾಗಿರಬೇಕಾದರೆ ನಾವು ಆರೋಗ್ಯ ಚೆನ್ನಾಗಿರಲು ಏನು ಬೇಕು ಅಂತಹ ಎಲ್ಲ ರೀತಿಯ ವಿಟಾಮಿನ್ಗಳನ್ನು ನಾವು ಸೇವಿಸಲೇಬೇಕು. ಅಂದರೆ ನಮ್ಮ ದೇಹಕ್ಕೆ ಎಲ್ಲ ರೀತಿಯ ಒಂದು ವಿಟಾಮಿನ್ಗಳು ಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಕ್ಯಾಲ್ಸಿಯಂ. ಕ್ಯಾಲ್ಸಿಯಂ ಅತಿ ಮುಖ್ಯವಾದ ಒಂದು ವಿಟಾಮಿನ್. ಇದು ಏನು ಸಹಾಯ ಮಾಡುತ್ತೆ ದೇಹಕ್ಕೆ ಅಂದರೆ, ನಮ್ಮ ಕ್ಯಾಲ್ಸಿಯಂ ಮಾನವ ದೇಹಕ್ಕೆ ಅತ್ಯಂತ ಮುಖ್ಯವಾದ ಖನಿಜ ಅಲ್ಲವೇ? ದೇಹದ ಎಲುಬುಗಳು, ಹಲ್ಲುಗಳು ಬಲ ಮತ್ತು ಸ್ನಾಯುಗಳ ಚಲನೆ, ರಕ್ತ ಹೆಪ್ಪುಗಟ್ಟುವಿಕೆ. ಅಂದರೆ ನಾವು ಎಲ್ಲಾದರೂ ನಮಗೆ ಏಟು ತಗಲಿದರೆ ನಮಗೆ ರಕ್ತ ಬರುತ್ತೆ. ಆ ರಕ್ತ ಹೆಪ್ಪುಗಟ್ಟಬೇಕು. ಅದು ಹರಿತಾನೇ ಹೋದರೆ ನಮ್ಮ ದೇಹದ ರಕ್ತವೆಲ್ಲ ಹರಿದು ಹೋಗಿಬಿಡುತ್ತೆ. ಆದರೆ ಅದಕ್ಕೆ ಕ್ಯಾಲ್ಸಿಯಂ ನಮ್ಮ ದೇಹದಲ್ಲಿದ್ದರೆ ರಕ್ತ ಎಲ್ಲಾದರೂ ನಮಗೆ ಏಟು ಬಿದ್ದರೂ ತಕ್ಷಣ ಅದು ಹೆಪ್ಪುಗಟ್ಟುತ್ತೆ. ಆ ಹೆಪ್ಪುಗಟ್ಟಬೇಕಾದರೆ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಅಂಶ ಚೆನ್ನಾಗಿರಬೇಕು. ಹಾಗೂ ನರವ್ಯವಸ್ಥೆ ಸರಿಯಾದ ಕಾರ್ಯನಿರ್ವಹಣೆ, ಇವುಗಳಲ್ಲಿ ಕ್ಯಾಲ್ಸಿಯಂ ಮುಖ್ಯ ಪಾತ್ರ ವಹಿಸುತ್ತದೆ. ಹೌದು, ನಮ್ಮ ದೇಹದಲ್ಲಿರುವ ಸಾವಿರಾರು ಲಕ್ಷಗಟ್ಟಲೆ ಇರುವ ನರಗಳು ಸರಿಯಾಗಿ ಕೆಲಸ ಮಾಡಬೇಕು. ರಕ್ತ ಪರಿಚಲನೆ ಸರಿಯಾಗಿ ಆಗಬೇಕಾದರೆ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಇರಲೇಬೇಕು. ಹಾಗೂ ಬನ್ನಿ, ಈ ಕ್ಯಾಲ್ಸಿಯಂ ಯಾವ ರೀತಿ ನಮ್ಮ ದೇಹಕ್ಕೆ ಸಹಾಯ ಮಾಡುತ್ತೆ ಎಂದು ತಿಳಿದುಕೊಳ್ಳೋಣ. ಎಲುಬುಗಳು ಮತ್ತು ಹಲ್ಲುಗಳ ಆರೋಗ್ಯ. ಹೌದು, ಇಡೀ ನಮ್ಮ ಒಂದು ದೇಹ, ಒಂದು ಬಾಡಿ ಸ್ಟ್ರಕ್ಚರ್ ಇರುವುದೇ ಎಲುಬುಗಳಿಂದ. ಇದು ಗಟ್ಟಿಯಾಗಿದ್ದರೆ ಮನುಷ್ಯನು ಗಟ್ಟಿಯಾಗಿರುತ್ತಾನೆ. ಎಲುಬುಗಳು ಬೆಳೆಯಲು ಹಾಗೂ ಹಲ್ಲುಗಳು ಗಟ್ಟಿಯಾಗಿ ಇರಲು ಕ್ಯಾಲ್ಸಿಯಂ ಇರಲೇಬೇಕು. ನಮ್ಮ ದೇಹದಲ್ಲಿ 99% ರಷ್ಟು ಕ್ಯಾಲ್ಸಿಯಂ ಇರುವುದು ನಮ್ಮ ಎಲುಬುಗಳಲ್ಲಿಯೇ ಇರುವುದು. ಅದೇ ರೀತಿ ದೇಹದ 99% ಕ್ಯಾಲ್ಸಿಯಂ ಎಲುಬು ಮತ್ತು ಹಲ್ಲುಗಳಲ್ಲಿ ಸಂಗ್ರಹವಾಗಿರುತ್ತದೆ. ಮೂಳೆಗಳು ಮತ್ತು ಹಲ್ಲುಗಳು ಗಟ್ಟಿಯಾಗಿರಬೇಕಾದರೆ, ಬಲ ದೊರೆಯಬೇಕಾದರೆ ಕ್ಯಾಲ್ಸಿಯಂ ಇರಲೇಬೇಕು. ರಕ್ತ ಹೆಪ್ಪುಗಟ್ಟುವಿಕೆ ಆಗಬೇಕಾದರೆ, ನಮಗೆ ಗಾಯವಾದಾಗ ರಕ್ತ ಸುರಿಯುತ್ತಾ ಇರುತ್ತೆ. ಅದು ನಿಲ್ಲಬೇಕಾದರೆ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಅಂಶ ಹೆಚ್ಚಾಗಿ ಇರಲೇಬೇಕು. ಇಲ್ಲದೆ ಹೋದರೆ ರಕ್ತ ಹರಿಯುತ್ತಲೇ ಇರುತ್ತದೆ, ಅದು ನಿಲ್ಲಲು ಸಾಧ್ಯವೇ ಇಲ್ಲ. ಹಾಗೂ ಸ್ನಾಯು ಕಾರ್ಯಗಳು, ಹೃದಯ ಸೇರಿದಂತೆ ಎಲ್ಲ ಸ್ನಾಯುಗಳು ಸರಿಯಾಗಿ ಕುಗ್ಗಲು ವಿಸ್ತರಿಸಲು ಕ್ಯಾಲ್ಸಿಯಂ ಸಹಾಯ ಮಾಡುತ್ತದೆ. ಅಂದರೆ ನಾವು ದೇಹದ ಯಾವುದೇ ಭಾಗದಲ್ಲಿ ಚಲಿಸಬೇಕಾದರೆ ರಕ್ತ ಕ್ಯಾಲ್ಸಿಯಂ ಬೇಕೇ ಬೇಕು. ಹೃದಯಕ್ಕೆ ಅತಿ ಮುಖ್ಯವಾಗಿ ಬೇಕು. ಯಾಕಂದರೆ ಅದು ದಿನದ 24 ಗಂಟೆಯೂ ಹೃದಯ ಕೆಲಸ ಮಾಡುತ್ತಲೇ ಇರುತ್ತದೆ. ಇದಕ್ಕೆ ಕ್ಯಾಲ್ಸಿಯಂ ಮುಖ್ಯವಾಗಿ ಬೇಕು. ಮೆದುಳಿನಿಂದ ಕಾಲಿನವರೆಗೂ ಎಲ್ಲ ರೀತಿಯ ನರಗಳೇ ಕೆಲಸ ಮಾಡುವುದು, ರಕ್ತ ಪರಿಚಲನೆ ಆಗುವುದು, ಎಲ್ಲ ರೀತಿಯ ಒಂದು ಸುದ್ದಿ ನಮ್ಮ ಮೆದುಳಿಗೆ ತಲುಪಿಸಲು ನರಗಳೇ ಸಹಾಯ ಮಾಡುವುದು. ಇದು ಸರಿಯಾಗಿ ಕೆಲಸ ಮಾಡಬೇಕಾದರೆ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಅಂಶ ಇರಲೇಬೇಕು. ನಮ್ಮ ದೇಹಕ್ಕೆ ಪ್ರತಿನಿತ್ಯ ಎಷ್ಟು ಪ್ರಮಾಣ ಕ್ಯಾಲ್ಸಿಯಂ ಬೇಕಾಗುತ್ತೆ ಎಂಬುದು ತಿಳಿಯಬೇಕಲ್ಲವೇ? ಮಕ್ಕಳಿಗೆ 1ರಿಂದ 10 ವರ್ಷ ಇರುವವರಿಗೆ 500ರಿಂದ 700 ಮಿಲಿಗ್ರಾಮ್, ದೊಡ್ಡವರಿಗೆ 1000ರಿಂದ 1200 ಮಿಲಿಗ್ರಾಮ್ ಹಾಗೂ ಯುವಕರಿಗೆ 1000 ಮಿಲಿಗ್ರಾಮ್, ಗರ್ಭಿಣಿಯರಿಗೆ 1200ರಿಂದ 300 ಮಿಲಿಗ್ರಾಮ್, ಮಹಿಳೆಯರಿಗೆ 1200ರಿಂದ 1500 ಮಿಲಿಗ್ರಾಮ್. ಹೌದು, ಕ್ಯಾಲ್ಸಿಯಮು ಯಾವುದರಲ್ಲಿ ಸಿಗುತ್ತೆ? ಹೌದು, ವೆಜ್ಜು ನಾನ್ ವೆಜ್ಜು ಎರಡರಲ್ಲಿಯೂ ಕ್ಯಾಲ್ಸಿಯಂ ಇರುತ್ತೆ. ಬರೀ ವೆಜ್ಜುನಲ್ಲೇ ಇರುತ್ತೆ ಎಂಬುದು ತಿಳಿಯುವುದು ತಪ್ಪು. ನೋಡಿ, ಕ್ಯಾಲ್ಸಿಯಂ ಪೂರೈಕೆಗಾಗಿ ಹಾಲು, ಮೊಟ್ಟೆ, ಮಾಂಸಾಹಾರ ಅಗತ್ಯ ಎಂಬ ತಪ್ಪು ನಂಬಿಕೆ ನಮ್ಮಲ್ಲಿದೆ. ಅದು ಈ ಕೆಲವು ಪದಾರ್ಥಗಳಲ್ಲಿ ಎಲ್ಲದರಲ್ಲಿಯೂ ಸಿಗುತ್ತೆ. ಅದು ಏನೆಂದರೆ ಹಾಲು ಮತ್ತು ಮೊಟ್ಟೆ ಕ್ಯಾಲ್ಸಿಯಂ ಅತ್ಯಂತ ಮೂಲಗಳಲ್ಲ. ಅದಕ್ಕಿಂತಲೂ ಸಸ್ಯ ಮೂಲಗಳಾದ ಎಳ್ಳು, ನುಗ್ಗೆಕಾಯಿ ಇತ್ಯಾದಿಗಳಿಗೆ ಕ್ಯಾಲ್ಸಿಯಂ ಪ್ರಮಾಣ ಹೇರಳವಾಗಿ ಕಂಡುಬರುತ್ತದೆ. ಅಲ್ಲದೆ ಹಾಲಿನಿಂದ ದೊರೆಯುವ ಕ್ಯಾಲ್ಸಿಯಂ ನಮ್ಮ ದೇಹದಲ್ಲಿ ಸರಿಯಾಗಿ ಹೀರಿಕೊಳ್ಳುವುದಿಲ್ಲ ಎಂದು ಕೆಲವು ತಜ್ಞರು ಹೇಳುತ್ತಾರೆ. ಆದ್ದರಿಂದ ಆಸ್ಟಿಯೋಪೊರೋಸಿಸ್ ಸಮಸ್ಯೆ ಹೆಚ್ಚಿಸಬಹುದೆಂದು ಅನುಮಾನವಿದೆ. ಅಲ್ಲದೆ ಇಂದು ಮಾರುಕಟ್ಟೆಯಲ್ಲಿ ಶುದ್ಧ ಹಾಲು ಸಿಗುವುದೇ ಇಲ್ಲ.
ಆದ್ದರಿಂದ ಈ ದನಗಳಿಗೂ ಸಹ ಔಷಧಿ ಚುಚ್ಚುಮದ್ದುಗಳನ್ನು ಕೊಟ್ಟು ಕೊಟ್ಟು ಆ ಹಾಲು ಸಹ ಹಾನಿಕಾರಕವಾಗಿ ಇರುತ್ತದೆ. ಆದ್ದರಿಂದ ಸಸ್ಯ ಮೂಲಗಳಿಂದ ದೊರೆಯುವ ಕ್ಯಾಲ್ಸಿಯಂ ಹೆಚ್ಚು ಉಪಯುಕ್ತವಾಗಿದೆ. ಹೌದು, ಹಾಗಾದರೆ ಸಸ್ಯ ಮೂಲಗಳೆಂದರೆ ಯಾವುದು? ಅದನ್ನು ತಿಳಿದುಕೊಳ್ಳೋಣ ಬನ್ನಿ. ಎಳ್ಳು, ಬಿಳಿ ಎಳ್ಳು, ಅದರಲ್ಲಿ 925 ಗ್ರಾಮ್ ಇರುತ್ತೆ. ನುಗ್ಗೆ ಎಲೆಗಳು, ನುಗ್ಗೆಕಾಯಿ, ನುಗ್ಗೆ ಎಲೆಗಳು ತುಂಬ ಉಪಯುಕ್ತವಾದ್ದು. ಅದರಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ನುಗ್ಗೆ ಎಲೆಗಳಿಂದ ಒಣಗಿಸಿ ಪುಡಿ ಮಾಡಿ ಅದನ್ನು ಸಹ ಸೇವಿಸುತ್ತಾರೆ. ವಿದೇಶಗಳಲ್ಲೂ ಸಹ ನಮ್ಮ ಭಾರತದಿಂದ ನುಗ್ಗೆ ಎಲೆಯ ಪೌಡರನ್ನು ತರಿಸಿಕೊಳ್ಳುತ್ತಾರೆ. ಆದ್ದರಿಂದ ನಮ್ಮಲ್ಲಿಯೂ ಮೊದಲಿಂದಲೂ ನುಗ್ಗೆಕಾಯಿ ಎಲ್ಲ ತಿನ್ನುತ್ತಾರೆ. ಅದೇ ರೀತಿ ನುಗ್ಗೆ ಎಲೆಗಳನ್ನು ಸಹ ತಾವು ತಿನ್ನಲು ಎಲೆಗಳನ್ನು ಒಣಗಿಸಿ ಪೌಡರ್ ಮಾಡಿ ಅದನ್ನು ಸೇವಿಸಲು ಪ್ರಯತ್ನ ಪಡಿ. ಯಾಕಂದರೆ ನುಗ್ಗೆಕಾಯಿಯಲ್ಲಿ ಹೆಚ್ಚು ಹೆಚ್ಚು ಕ್ಯಾಲ್ಸಿಯಂ ಇರುತ್ತೆ. ಅದೇ ರೀತಿ ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪಿನಲ್ಲೂ ಸಹ 395 ಮಿಲಿಗ್ರಾಮ್ ಅಷ್ಟು ಇರುತ್ತೆ. ರಾಗಿ ಎಲ್ಲರೂ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಾಗಿ ಸೇವಿಸುತ್ತಾರೆ. ಅದರಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಇರುತ್ತೆ. ಅದು ಅತಿ ಮುಖ್ಯವಾದ ಆಹಾರ. ಆದ್ದರಿಂದ ರಾಗಿ ತಿನ್ನುವರಿಗೆ ರೋಗ ಬರುವುದಿಲ್ಲ ಎಂದು ಹೇಳುತ್ತಾರೆ ಹಳ್ಳಿಯ ಕಡೆಯ ಜನರು. ಅದೇ ರೀತಿ ಸೋಯಾಬೀನ್, ಬಾದಾಮಿ, ಹರಿವೆ, ಸಜ್ಜಿಗೆ ಸೊಪ್ಪು, ಒಣ ಹತ್ತಿ ಹಣ್ಣು, ಕಡಲೆಕಾಳು, ಪಾಲಕ್ಕು, ಅಕ್ರೋಟು, ರಾಜ್ಮಾ, ಕಿತ್ತಳೆ, ಗೋಡಂಬಿ, ಹೀಗೆ ಎಲ್ಲ ರೀತಿಯ ಒಂದು ಸಸ್ಯಾಹಾರದಲ್ಲಿ ಸಹ ಕ್ಯಾಲ್ಸಿಯಂ ಹೆಚ್ಚಾಗಿದೆ. ಇದನ್ನು ತಾವು ದಿನಬಳಕೆಯಲ್ಲಿ ಉಪಯೋಗಿಸಿದರೆ ನಮ್ಮ ದೇಹಕ್ಕೆ ಬೇಕಾಗುವ ಕ್ಯಾಲ್ಸಿಯಂ ಸಿಗುತ್ತೆ. ಅದೇ ರೀತಿ ನಾನ್ ವೆಜ್ ಅಂದರೆ ಪ್ರಾಣಿಜನ್ಯ ಆಹಾರದಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಇರುತ್ತೆ. ಪರ್ಮೆನ್ ಚೀಸ್, ಹಾಲು ಪುಡಿ, ಮಿಲ್ಕ್ ಪೌಡರ್, ಚೇಡರ್ ಚೀಸ್, ಇತರ ಹಾರ್ಡ್ ಚೀಸ್, ಎಮ್ಮೆಯ ಹಾಲು, ಗೋವು ಹಾಲು, ಬೆಣ್ಣೆ, ತುಪ್ಪ, ಮೀನು, ಸಾಲ್ಮನ್, ಮೊಟ್ಟೆಯ ಸೋನೆ, ಮೊಟ್ಟೆಯ ಬಿಳಿ ಭಾಗದಲ್ಲೂ ಸಹ ಇದು ಸಿಗುತ್ತೆ. ಆದರೆ ನೀವು ಸಸ್ಯಾಹಾರಿಗಳಾದರೆ ಸಸ್ಯಾಹಾರ ತಿನ್ನಿ, ತಾವು ನಾನ್ ವೆಜ್ ತಿನ್ನಬಹುದಾದರೆ ಅದು ಸಹ ಒಳ್ಳೆಯದೇ. ಒಟ್ಟಿನಲ್ಲಿ ಕ್ಯಾಲ್ಸಿಯಂ ನಮ್ಮ ದೇಹಕ್ಕೆ ಅತಿ ಮುಖ್ಯವಾದ ಒಂದು ಆಹಾರ. ಆದರೆ ಇದರಲ್ಲಿ ಕೊರತೆಯಾದರೆ, ಅಂದರೆ ನಮ್ಮ ದೇಹದಲ್ಲಿ ಇಲ್ಲದೆ ಹೋದರೆ ಏನು ಆಗಬಹುದು, ಅದನ್ನು ಸಹ ತಿಳಿದುಕೊಳ್ಳೋಣ ಬನ್ನಿ. ಕ್ಯಾಲ್ಸಿಯಂ ಕೊರತೆಯಿಂದ ಆಗುವ ಅನೇಕ ಸಮಸ್ಯೆಗಳು ಇರುತ್ತೆ. ಮಕ್ಕಳಲ್ಲಿ ರಿಕೆಟ್ಸ್ ಅಂದರೆ ಎಲುಬುಗಳು ಮೃದುವಾಗುವುದು, ವಕ್ರವಾಗುವುದು. ನೀವು ನೋಡಿದ್ದೀರಾ, ಕೆಲವು ಮಕ್ಕಳ ಕೈ ಕಾಲು ವಕ್ರವಾಗಿರುತ್ತೆ. ಅದು ಏನಂದರೆ ಕ್ಯಾಲ್ಸಿಯಂ ಅವರಿಗೆ ಕಡಿಮೆ ಇರುತ್ತೆ, ಅದು ಹೊಟ್ಟೆಯಲ್ಲಿಯೇ ಇರುತ್ತೆ. ಆದ್ದರಿಂದ ಮಕ್ಕಳಿಗೆ ತಾಯಿ ಹಾಲು ಅತಿ ಉತ್ತಮವಾದದ್ದು. ತಾಯಿ ಗರ್ಭಿಣಿಯಾಗಿದ್ದಾಗಲೇ ಒಳ್ಳೆಯ ಒಂದು ಆಹಾರಗಳು, ಒಳ್ಳೆಯ ಖನಿಜಾಂಶಗಳು, ಒಳ್ಳೆಯ ವಿಟಾಮಿನ್ ಉಳ್ಳವ ಆಹಾರಗಳನ್ನು ಸೇವಿಸುವುದು ಅತಿ ಉತ್ತಮ.
ನಮ್ಮ ಮಕ್ಕಳು ಆರೋಗ್ಯ ಚೆನ್ನಾಗಿರಬೇಕಾದರೆ ತಾಯಿ ಗರ್ಭಿಣಿಯಾಗಿದ್ದಾಗಲೇ ಒಳ್ಳೆಯ ಆಹಾರವನ್ನು ಸೇವಿಸಬೇಕು. ಹಾಗೂ ವಯಸ್ಕರಲ್ಲಿ ಎಲುಬುಗಳು ದುರ್ಬಲವಾಗಿ ಮುರಿಯುವ ಅಪಾಯವೂ ಹೆಚ್ಚಾಗಿರುತ್ತೆ. ಹಾಗೂ ಹಲ್ಲುಗಳು ಸಹ ವಯಸ್ಸಾಗುತ್ತಾ ಆಗುತ್ತಾ ತುಂಬ ಮೃದುವಾಗಿ 50 ವರ್ಷಕ್ಕೆ ಬೀಳಲು ಶುರುವಾಗುತ್ತೆ. ಯಾಕೆಂದರೆ ಕ್ಯಾಲ್ಸಿಯಂ ಇರುವ ಆಹಾರವನ್ನು ಅವರು ಒಂದು ಚಿಕ್ಕ ವಯಸ್ಸಿನಲ್ಲಿ ಸೇವಿಸುತ್ತಾ ಇದ್ದರೆ 70-80 ವರ್ಷವಾದರೂ ಹಲ್ಲುಗಳು ಗಟ್ಟಿಯಾಗಿರುತ್ತೆ. ಅದನ್ನು ಬಿಟ್ಟು ಅವರು ಕ್ಯಾಲ್ಸಿಯಂ ಆಹಾರವನ್ನು ಸೇವಿಸದೇ ಇದ್ದರೆ 50 ವರ್ಷ ಆಗುತ್ತಲೇ ಹಲ್ಲುಗಳು ಬೀಳಲು ಶುರುವಾಗುತ್ತೆ. ಅದರಿಂದ ಮೈಯಲ್ಲಿ ಸುಸ್ತು, ಮೈಕೈ ನೋವು ಎಲ್ಲವೂ ಬರಲು ಪ್ರಾರಂಭವಾಗುತ್ತೆ. ಆದ್ದರಿಂದ ಚಿಕ್ಕ ವಯಸ್ಸಿನಿಂದಲೇ ಕ್ಯಾಲ್ಸಿಯಂ ಉಳ್ಳ ಆಹಾರವನ್ನು ಸೇವಿಸುವುದು ಅತಿ ಉತ್ತಮವೆಂದು. ಅಂದರೆ ಕೈಕಾಲು ನೋವು, ಸುಸ್ತು ಆಗುವುದು ಸಹ ಕ್ಯಾಲ್ಸಿಯಂನಿಂದಲೇ. ಹೃದಯ ಕಾಯಿಲೆಗಳು ಸಹ ಕ್ಯಾಲ್ಸಿಯಂ ಕಡಿಮೆ ಆಗೋದ್ರಿಂದ ಆಗುತ್ತೆ. ಏನೆಂದರೆ ನಮ್ಮ ಹೃದಯಕ್ಕೆ 24 ಗಂಟೆಯು ರಕ್ತ ಪರಿಚಲನೆ ಆಗುತ್ತಲೇ ಇರಬೇಕು. ರಕ್ತ ಪರಿಚಲನೆ ನಿಂತರೆ ನಾವು ಸಹ ಹೋದಂತೆಯೇ ಲೆಕ್ಕ. ಆದ್ದರಿಂದ ರಕ್ತ ಪರಿಚಲನೆ ಸರಿಯಾಗಿ ಆಗಬೇಕಾದರೆ ಕ್ಯಾಲ್ಸಿಯಂ ಉಳ್ಳ ಆಹಾರವನ್ನು ಸೇವಿಸಲೇಬೇಕು. ಇಲ್ಲದೆ ಹೋದರೆ ನಮ್ಮ ಹೃದಯ ಬಡಿತದಲ್ಲಿ ಏರುಪೇರು ಉಂಟಾಗುತ್ತೆ. ರಕ್ತದ ಅಧಿಕ ಒತ್ತಡ ಕಾರಣವಾಗುವುದು. ಹೆಚ್ಚು ಕ್ಯಾಲ್ಸಿಯಂ ಮಾತ್ರೆಯನ್ನು ಸೇವಿಸುವುದು ಹೃದಯಾಘಾತಕ್ಕೆ ಕಾರಣವಾಗುತ್ತೆ. ಹೌದು, ನಮಗೆ ಕ್ಯಾಲ್ಸಿಯಂ ಬೇಕೆಂದು ಸಿಕ್ಕಾಪಟ್ಟೆ ಕ್ಯಾಲ್ಸಿಯಂ ಮಾತ್ರೆಗಳನ್ನು ಸೇವಿಸುವುದು ಸಹ ತಪ್ಪು. ನಾವು ಆದಷ್ಟು ಕ್ಯಾಲ್ಸಿಯಂ ಉಳ್ಳ ಆಹಾರವನ್ನು ಸೇವಿಸುವುದರಿಂದ ಕ್ಯಾಲ್ಸಿಯಂ ಯಾವ ಯಾವ ಆಹಾರದಲ್ಲಿ ಇರುತ್ತೆ, ಎಷ್ಟು ವಿಟ್ಯಾಮಿನ್ ಅದು ಪಡೆಯಲು ಸಾಧ್ಯ ಎಂಬುದು ತಿಳಿದುಕೊಳ್ಳೋಣ. ನೋಡಿ, ವಿಟ್ಯಾಮಿನ್ ಡಿ. ವಿಟ್ಯಾಮಿನ್ ಡಿ ಎಂದರೆ ಕ್ಯಾಲ್ಸಿಯಂ ಹೀರಿಕೊಳ್ಳುವುದು ಅದು ಬೆಳಕು. ಅತಿ ಮುಖ್ಯವಾಗಿ ಕ್ಯಾಲ್ಸಿಯಂ ಬರುವುದು ಸೂರ್ಯನ ಬೆಳಕಿನಿಂದ. ಪ್ರತಿದಿನ ನೇರವಾಗಿ ಚರ್ಮಕ್ಕೆ ತಾಗುವಂಥ ಬಿಸಿಲಿನಲ್ಲಿ ಒಂದು 10 ನಿಮಿಷ ಕಳೆದರೆ ನಿಮ್ಮ ದಿನನಿತ್ಯದ ವಿಟಮಿನ್ ಡಿ ಅಗತ್ಯ ನಿಮಗೆ ಬರುತ್ತದೆ. ಅದೇ ರೀತಿ ಮ್ಯಾಗ್ನೀಷಿಯಂ ಮತ್ತು ಫಾಸ್ಫರಸ್. ಕೇವಲ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಇದ್ದರೆ ಸಾಲದು, ಮ್ಯಾಗ್ನೀಷಿಯಂ ಮತ್ತು ಫಾಸ್ಫರಸ್ ಎರಡು ಖನಿಜಗಳು ಸಮತೋಲನದಲ್ಲಿ ಇರಬೇಕು ಎಂದು ಹೇಳುತ್ತಾರೆ. ಅದೇ ರೀತಿ ಪ್ಯಾರಥೈಡ್ ಹಾರ್ಮೋನ್, ರಕ್ತದಲ್ಲಿ ಕ್ಯಾಲ್ಸಿಯಂ ಕಡಿಮೆಯಾದಾಗ ಪ್ಯಾರಥೈಡ್ ಗ್ರಂಥಿಗಳು PTH ಅನ್ನು ಬಿಡುಗಡೆ ಮಾಡುತ್ತದೆ. ಅದೇ ರೀತಿ ಕ್ಯಾಲ್ಸಿಯಂ ಟೋನಿನ್ ಥೈರಾಯ್ಡ್ ಗ್ರಂಥಿಯಿಂದ ಬಿಡುಗಡೆ ಆಗುತ್ತೆ. ರಕ್ತದಲ್ಲಿ ಕ್ಯಾಲ್ಸಿಯಂ ಹೆಚ್ಚಾದಾಗ ಇದನ್ನು ಬಿಡುಗಡೆ ಮಾಡಲಾಗುತ್ತೆ. ಆದ್ದರಿಂದ ಥೈರಾಯ್ಡ್ ಗ್ರಂಥಿಯ ಉತ್ತಮ ಆರೋಗ್ಯವನ್ನು ಸಹ ನಾವು ಕಾಪಾಡಿಕೊಳ್ಳ ಯಾವ ಆಹಾರಗಳನ್ನು ನಾವು ಹೆಚ್ಚಾಗಿ ಉಪಯೋಗಿಸಬಾರದು, ಯಾವುದಕ್ಕೆ ಕ್ಯಾಲ್ಸಿಯಂ ನಷ್ಟವಾಗುತ್ತೆ ಎಂದು ಸಹ ತಿಳಿದುಕೊಳ್ಳಬೇಕಲ್ಲವೇ. ಹೆಚ್ಚು ಕಾಫಿ ಕುಡಿಯುವುದು, ಚಹಾ, ಉಪ್ಪು, ತಂಪು ಪಾನೀಯಗಳ ಸೇವನೆಯಿಂದ ದೇಹದಲ್ಲಿಯ ಕ್ಯಾಲ್ಸಿಯಂ ಉಪಯೋಗವಾಗದೆ ವ್ಯರ್ಥವಾಗಿ ಹೊರಗೆ.
ಕ್ಯಾಲ್ಸಿಯಂ ಅನ್ನು ಡೈರಿ ಪ್ರಾಡಕ್ಟ್ಸ್ಗಳು ಹಾಗೂ ಸಸ್ಯಾಹಾರಗಳಿಂದಲೂ ಸಹ ಪಡೆಯುವುದು. ಹೌದು, ನುಗ್ಗೆಕಾಯಿ ಸೊಪ್ಪು ಹಾಗೂ ಬೆಂಡೆಕಾಯಿ ಇಂತಹ ಅನೇಕ ಒಂದು ಸಸ್ಯಗಳಿಂದಲೂ ನಾವು ಪಡೆಯುವುದು. ಆದ್ದರಿಂದ ಸಸ್ಯಾಹಾರಿ ಆದವರು ಸಸ್ಯಾಹಾರಗಳನ್ನು ಹೆಚ್ಚಾಗಿ ತಿನ್ನಬೇಕು. ಹಾಗೂ ಮಾಂಸಾಹಾರಿಯಾಗಲಾದರೂ ಮಾಂಸದಲ್ಲಿ ಮೊಟ್ಟೆ, ಮೀನು ಇಂಥದ್ದೆಲ್ಲ ತಿಂದರೆ ಹೆಚ್ಚು ಕ್ಯಾಲ್ಸಿಯಂ ಬರುತ್ತೆ. ಇದರಿಂದ ದೇಹ ಆರೋಗ್ಯ ಚೆನ್ನಾಗಿರುತ್ತೆ. ಈ ರೀತಿ ಸಮತೋಲನ ಆಹಾರವನ್ನು ಪಡೆಯುವುದರಿಂದ ನಮ್ಮ ದೇಹ ಗಟ್ಟಿಯಾಗಿರುತ್ತೆ. ಯಾವುದೇ ರೀತಿಯ ಕಾಯಿಲೆಗಳು ಬರಲು ಸಾಧ್ಯವೇ ಇಲ್ಲ. ಕ್ಯಾಲ್ಸಿಯಂ ಅತಿ ಮುಖ್ಯವಾದ ಆಹಾರ ನಮ್ಮ ಒಂದು ಹೃದಯಕ್ಕೆ, ನಮ್ಮ ಎಲುಬುಗಳಿಗೆ, ನಮ್ಮ ಒಂದು ಮೆದುಳಿಗೆ. ಆದ್ದರಿಂದ ಕ್ಯಾಲ್ಸಿಯಂ ಯುಕ್ತವಾದ ಆಹಾರವನ್ನು ಉಪಯೋಗಿಸಿ, ಯಾವುದೇ ನಿಮಗೆ ಕಾಯಿಲೆಗಳು ಬರುವುದಿಲ್ಲ. ಡಾಕ್ಟರ್ ಹತ್ತಿರ ಹೋಗುವುದು ತಪ್ಪಿಸಿಕೊಳ್ಳಬೇಕಾದರೆ ಈ ಹೊತ್ತಿನಿಂದಲೇ ತಾವು ಕ್ಯಾಲ್ಸಿಯಂ ಯುಕ್ತವಾದ ಆಹಾರವನ್ನು ಹೆಚ್ಚು. ನೋಡಿದ್ರಲ್ಲ ಸ್ನೇಹಿತರೆ, ಈ ಕ್ಯಾಲ್ಸಿಯಂನಿಂದ ಎಷ್ಟು ಉಪಯುಕ್ತವಿದೆ. ನಮ್ಮ ದೇಹ ಗಟ್ಟಿಯಾಗಿದ್ದರೆ ಯಾವ ರೀತಿ ಒಂದು ಕಟ್ಟಡಕ್ಕೆ ಗೋಡೆಗಳು ಎಷ್ಟು ಮುಖ್ಯವೋ ಅದೇ ರೀತಿ ಕ್ಯಾಲ್ಸಿಯಂ ಸಹ ನಮ್ಮ ಈ ಎಲುಬುಗಳಿಗೆ ಮುಖ್ಯವಾದ ಒಂದು ಆಹಾರ. ಇದೇ ರೀತಿ ಒಳ್ಳೆಯ ರೀತಿಯ ಆಹಾರವನ್ನು ತಾವು ತಿನ್ನುತ್ತಾ ಇರಿ. ಈ ಸಂತೆಯಲ್ಲಿ ಸಿಗುವ ಒಂದು ಅತಿ ಕಡಿಮೆ ಖರ್ಚಿನಲ್ಲಿಯೇ ತಾವು ಈ ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು ಇದೆಲ್ಲ ದಿನನಿತ್ಯ ತಾವು ಬಳಕೆ ಮಾಡಿ. ಇಂತಹ ಆಹಾರಗಳಿಂದಲೂ ಹಾಲು, ಮೊಟ್ಟೆ ಇವು ಸಹ ಕ್ಯಾಲ್ಸಿಯಂ ಹೆಚ್ಚಾಗಿ ಇರುತ್ತೆ. ನಿಮಗೆ ಯಾವುದು ಇಷ್ಟವಾಗುತ್ತೋ ಅದನ್ನು ತಿನ್ನಿ, ದೇಹಕ್ಕೆ ಕ್ಯಾಲ್ಸಿಯಂ ಕೊರತೆಯನ್ನು ಕಡಿಮೆ ಮಾಡಿ. ಇಂತಹ ಆರೋಗ್ಯ ಭಾಗ್ಯ ಕಾರ್ಯಕ್ರಮದಲ್ಲಿ ನನಗೆ ತಿಳಿದ ಮಟ್ಟಿಗೆ ನಾನು ನಿಮಗೆ ಮಾಹಿತಿ ಕೊಡುತ್ತಾ ಇರುತ್ತೇನೆ. ಹಾಗೂ ನನ್ನ ಈ Sathyapriya KGL 621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಹಾಗೂ ನಿಮಗೆ ಇಷ್ಟವಾದವರಿಗೆ ಹಾಗೂ ನಿಮ್ಮ ನೆಂಟರಿಷ್ಟರಿಗೆ ಇದನ್ನು ಶೇರ್ ಮಾಡಿ, ಅವರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ನಿಮಗೆಲ್ಲರಿಗೂ ನಿಮ್ಮ ನೀಡುತ್ತಿರುವ ಪ್ರೋತ್ಸಾಹಕ್ಕೆ ನನ್ನ ನಮಸ್ಕಾರಗಳು. ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ ಹಾಗೂ ಆಲ್ ನೋಟಿಫಿಕೇಷನ್ ಒತ್ತಿದರೆ ನನ್ನ ಈ ಹಿಂದಿನ ಎಲ್ಲ ವಿಡಿಯೋಗಳು ತಮಗೆ ನೋಡಬಹುದು. ಎಲ್ಲರಿಗೂ ನನ್ನ ನಮಸ್ಕಾರ.